ಏನು ಬೆಲೆ ಕಟ್ಟಿದ್ದೀರಾ?
ಸರ್ 20,000 ಹೆಂಗೆ ಹೇಳ್ತೀವಿ.
20,000ನಾ?
ಹ್ಞೂ ಸರ್.
ಎಲ್ಲ ಹೆಣ್ಮೇಕೆ ಅಲ್ವಾ?
ಎಲ್ಲ ಹೆಣ್ಮೇಕೆ, ಎಲ್ಲ 40 kg, 50 kg, 45 kg.
ಹೌದಾ? ಏನು ಕೊಂಬು ವಿಶೇಷ?
ಚಿರತೆ ಕೊಂಬು ಅಂತ, ಚಿರತೆ ಚಿರತೆ.
ಓ, ಚಿರತೆ ಚಿರತೆ.
ಹಾಂ
ಓ
ನೋಡೆಲ್ಲ ಹೆಂಗೆ ಎಲ್ಲ ಡಿಸೈನ್ ಮಾಡ್ಸಿದ್ದೀವಿ.
ಹಾಂ ಹಾಂ ಹಾಂ, ಹೌದಲ್ಲ?
ಹೌದು ಸರ್.
ಚಿರತೆ ಕೊಂಬು ಮೇಕೆ, ಹೆಣ್ಮೇಕೆ.
ಹ್ಞೂ ಮೇಕೆ, ಹೆಣ್ಮೇಕೆ.
ಹಾಂ,
ಮೇಕೆ ವ್ಯಾಪಾರ ಡೌನು.
ಇರಲಿ ಇರಲಿ, ಒಂದು ವಾರ ಹಿಂಗೆ, ಒಂದು ವಾರ ಹಿಂಗೆ.
ಹಾಂ
ನಾವು ಲೆಕ್ಕಾಚಾರ ಹಾಕೊಂಡ್ ಬಂದಾಗ ವ್ಯಾಪಾರ ಆಗಲ್ಲ, ಸುಮ್ಮನೆ ಬನ್ನಿ, ವ್ಯಾಪಾರ ಆಗಿರುತ್ತೆ ಅಲ್ವಾ?
ಆಗಲ್ಲ ಆಗಲ್ಲ. ಹಾಂ ಅವತ್ತು ವ್ಯಾಪಾರ ಆಗ್ತದೆ. ಮಾಲ್ ಜಾಸ್ತಿ ಹೋದ, ಸಿಕ್ಕಾಪಟ್ಟೆ ಜಾಸ್ತಿ.
ಹಾಂ, ವ್ಯಾಪಾರ ಲೆಕ್ಕಾಚಾರದಿಂದ ಕೂಡಿಲ್ಲ, ಸುಮ್ಮನೆ ಬರ್ಬೇಕು ನಾವು.
ಎಲ್ಲ 10 20 ಅಂದರೆ ಮಾರ್ಕೊಂಬೋದು, ಎಲ್ಲ 50 100 ತಂದ್ರೆ ಇನ್ನೇನಾಗ್ತದೆ ವ್ಯಾಪಾರ?
ಹಂಗೆ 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 ಹಂಗೆ. ಆಮೇಲೆ ಮೇಕೆಗಳು 101 ಜಾತಿ ಸೊಪ್ಪು ತಿನ್ನುತ್ತಲ್ವಾ?
ಹಾಂ ತಿನ್ನುತ್ತೆ.
ಅದ್ಯಾವುದೋ ಒಂದು ಜಾತಿ ಸೊಪ್ಪು ತಿನ್ನಲ್ಲ.
ಹಾಂ ತಿನ್ನಲ್ಲ.
ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗಲಿ.
ಓಕೆ ಓಕೆ.
ಹ್ಞೂ
ನೋಡಿ ಹಿಡ್ಕೊಂಡು ತೋರ್ಸೋಣ. ಯಾರು ಯಾವ್ದು ಬೇಕಾ ಹಿಡ್ಕೊಂಡು ನಿನ್ಗೆ ಯಾವ್ದು ಬೇಕಾ ಕೈ ಹಾಕಪ್ಪ.
ಸ್ನೇಹಿತರೆ, ದಿನಾಂಕ 19/3/2024 ಮಂಗಳವಾರ. ಈ ವಾರದ ಸಂತೆಯ ಮುನ್ನೋಟ ಏನಪ್ಪಾ ಅಂದ್ರೆ, ಮೇಕೆಗಳು ಜಾಸ್ತಿ ಬಂದವೆ. ಇದು ನೋಡಿದ್ದು ಮೇಕೆಗಳ ಸೆಕ್ಷನ್, ಇದು ಮೇಕೆಗಳ ಸ್ಥಳ ಇದು. ಈ ವಾರ ಮೇಕೆಗಳು ಜಾಸ್ತಿ ಬಂದಿದ್ದಾವೆ. ಗಂಡು ಮೇಕೆ, ಹೆಣ್ಣು ಮೇಕೆ ಎರಡು ಬಂದಿದ್ದಾವೆ. ಏನ್ ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ?
ಸರ್ 12,500.
12,500. ಎಲ್ಲ ಹೆಣ್ಣು ಮೇಕೆ ಅಲ್ವಾ?
ಎಲ್ಲ ಹೆಣ್ಮೇಕ ಸರ್.
ಈ ಕುಡಿಯೋಣ? ತಡಿ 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 ತಡಿ, ಒಂದು ವಿಡಿಯೋ ಮಾಡ್ಬಿಡು. ದೊಡ್ಡವ್ರು ಏನು ಬೆಲೆ ಕಟ್ಟಿದ್ದೀರಾ?
ಸರ್ 6.5 ಹಂಗೆ ಹೇಳ್ತಾ ಇದ್ದೀವಿ ತಲೆ.
6.5ನಾ? ಎಲ್ಲ ಟಗರು ಮರಿ ಅಲ್ಲ?
ಎಲ್ಲ ಹೆಣ್ಣು ಮರಿ ಟಗರು ಮರಿ ಮಿಕ್ಸ್ ಆಗಿ.
ಎರಡು ಮಿಕ್ಸ್ ಇದಾವೆ. ಎಷ್ಟೊಂದ 4-5 ತಿಂಗಳ?
ಇಲ್ಲ ಸರ್, ಎಲ್ಲ 3 ತಿಂಗಳು.
3 ತಿಂಗಳು ಮರಿ. ಓಹೋ, ಪರವಾಗಿಲ್ಲ. ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
ಸರ್, ಇವು 6,800 ಹಂಗೆ ಹೇಳ್ತಾ ಇದ್ದೀವಿ.
6,800.
ಹಾಂ ಹಾಂ, ಎಲ್ಲ ಮಿಕ್ಸ್ ಅವೆ.
ಎಲ್ಲ ಟಗರು ಮರಿನಾ? ಮಿಕ್ಸ್ ಇದಾವೆ. ಎಷ್ಟೊಂದು 6 ತಿಂಗಳ?
ಇಲ್ಲ, ಒಂದು 3.5 ತಿಂಗಳು.
ಹೌದಾ? ಓಹೋ, ಪರವಾಗಿಲ್ಲ, ಒಳ್ಳೆ ಬೆಳವಣಿಗೆ, ಚೆನ್ನಾಗಿದೆ ಬೆಳವಣಿಗೆ.
ಹ್ಞೂ ಹ್ಞೂ, ಚೆನ್ನಾಗಾಗೈತೆ.
ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಗಿತ್ತು ನೋಡಿದ್ರೆ. ಹ್ಞೂ ಅಲ್ವಾ?
ಆಗ್ಬೇಕಾಗಿತ್ತು, ವ್ಯಾಪಾರ ಕಮ್ಮಿ ಒಂದು ಸ್ವಲ್ಪ ಕಸಾಬು ಎಲ್ಲ.
ಇಷ್ಟೊತ್ತಿಗೆ ನೀವು ವ್ಯಾಪಾರ ಆಗಿ ಖಾಲಿ ಆಗ್ತಿದ್ರಿ ನೀವು.
ಹ್ಞೂ, ಇವತ್ತು ವ್ಯಾಪಾರ ಕಮ್ಮಿ.
ಹಾಂ ಹಾಂ.
50 ಕೊಡ್ತೀರದಪ್ಪ ಜೋಬಲ್ಲಿ ಅಂತ. ಅಯ್ಯೋ, ಅಷ್ಟೆಲ್ಲ ಅದು ಕೊಟ್ಬಿಡ್ತೀನಿ, ಯಾವ್ದು ಇರ್ಸಲ್ಲ, ಎಲ್ಲ ಕೊಡ್ತೀನಿ. ಇದು ನೀನ್ ಕೊಟ್ರೆ ಕೊಡು, ಬೇಡ ಮರಿ.
ಈಗ ಮಾಡಿದ್ದೆ ಅವಾಗ.
ಕೊಟ್ಬಿಡ್ತೀನಿ.
23ಕ್ಕೆ ಮಾರಿದ್ದೀನಿ ಅದು.